Hello kids, good morning. How are you all? Okay, you all are good. Okay, today we will learn Kannada rhymes. ಒಂದು ಎರಡು ಬಾಳೆಲೆ ಹರಡು. ನಾನು ಸಿದ್ಧ ಇದ್ದೇನೆ, ನೀವು ಸಿದ್ಧರಿದ್ದೀರಾ? ಎಸ್. ಓಕೆ, ನಾವು ಪ್ರಾರಂಭಿಸೋಣವಾ? ಸರಿ. ಒಂದು ಎರಡು ಬಾಳೆಲೆ ಹರಡು, ಮೂರು ನಾಲ್ಕು ಅನ್ನ ಹಾಕು, ಐದು ಆರು ಬೇಳೆ ಸಾರು, ಏಳು ಎಂಟು ಪಲ್ಯಕ್ಕೆ ದಂಟು, ಒಂಬತ್ತು ಹತ್ತು ಎಲೆ ಮುದುರಿತ್ತು, ಒಂದರಿಂದ ಹತ್ತು ಹೀಗಿತ್ತು, ಊಟದ ಆಟವು ಮುಗಿದಿತ್ತು. ಒಂದು ಎರಡು ಬಾಳೆಲೆ ಹರಡು, ಮೂರೋ ನಾಲ್ಕು ಅನ್ನ ಹಾಕು, ಐದು ಆರು ಬೇಳೆ ಸಾರು, ಏಳು ಎಂಟು ಪಲ್ಯಕ್ಕೆ ದಂಟು, ಒಂಬತ್ತು ಹತ್ತು ಎಲೆ ಮುದುರೆತ್ತು, ಒಂದರಿಂದ ಹತ್ತು ಹೀಗಿತ್ತು, ಊಟದ ಆಟವು ಮುಗಿದಿತ್ತು. ಮಕ್ಕಳೇ, ಇಷ್ಟ ಆಗಿದ ಹಾಡು? ಹೀಗೆ ಹಾಡನ್ನು ಹೇಳಿ, ಆಯ್ತಾ? ಧನ್ಯವಾದಗಳು ಮಕ್ಕಳೇ.